ಇಲ್ಲಿ ಉಪಸ್ಥಿತರು ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಇಷ್ಟೇ. ಈಗಾಗಲೇ ತಮಗೆಲ್ಲರಿಗೂ ಗುರುತಿದ್ದ ಹಾಗೆ ಕರ್ನಾಟಕದಲ್ಲಿ ಡಿಸೆಂಬರ್ 29ನೇಗೆ ಒಂದು ರಾಜಧಾನಿ ಬೆಂಗಳೂರಿನಲ್ಲಿ ಕನ್ನಡ ನಾಮಫಲಕದ ಕುರಿತು ಒಂದು ಐತಿಹಾಸಿಕ ಹೋರಾಟ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ ನಾವು ಮಾಡಿದ್ದಾಗಿದೆ. ಅದ್ರ ಜೊತೆಯಲ್ಲಿ ತಮಗೆಲ್ಲರಿಗೂ ಗುರುತಿದ್ದ ಹಾಗೆ ನಾಡಿನ ಪ್ರಮುಖ ಪದಾಧಿಕಾರಿಗಳು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಏನು ಬಂಧನ ಆಗಿ ಬೆಂಗಳೂರಿನ ಪರಪ್ಪನಗ್ರಹಾರ ಜೈಲಿನಲ್ಲಿ ಏನದ ಆ ಒಂದು ಹೋರಾಟಕ್ಕೆ ಸರ್ಕಾರ ನಮಗೆ ಬಂಧಿಸಿ ಪರಪ್ಪನಗ್ರಹಾರ 14 ದಿವಸ ನಮಗೆ ಜೈಲಿಗೆ ಕಳಿಸಿದ್ದಾಗಿತ್ತು, ತಮಗೆಲ್ಲ ಗೊತ್ತು. ಅದರಲ್ಲಿ ವಿಶೇಷವಾಗಿ ನಾನು ಜಿಲ್ಲಾಧ್ಯಕ್ಷ ಮತ್ತು ನನ್ನ ಜೊತೆ ನಮ್ಮ ಉಪಾಧ್ಯಕ್ಷರಾದ ಮಹಾದೇವರಾವ್ಜಿಯವರು ಕೂಡ 14 ದಿವಸ ನಾವು ಪರಪ್ಪನಗ್ರಹಾರ ಜೈಲಿಗೆ ಹೋಗಿ ಈ ಕನ್ನಡ ನಾಡಿಗಾಗಿ, ಈ ಕನ್ನಡ ಭಾಷೆಗಾಗಿ, ನಾಡಿನ ಏಳಿಗೆಗಾಗಿ, ನಾಡಿನ ಭಾಷೆ ಮತ್ತು ನಾಡಿನ ಪ್ರತಿಯೊಂದು ಸಮಸ್ಯೆಗೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿ ಈ ನಾಡಿನಲ್ಲಿ ಕನ್ನಡ ಭಾಷೆ ವಿಶೇಷವಾಗಿ ನಾಡಿನ ವ್ಯಾಪಾರಸ್ಥರಾಗಲಿ ಇನ್ನಿತರ ಸಂಸ್ಥೆಗಳಾಗಲಿ ಕನ್ನಡ ನಾಮಫಲಕಕ್ಕೆ ಹಿಂದೇಟು ಹಾಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದಕ್ಕಾಗಿ ನಾವು ಸಾಕಷ್ಟು ಸಲ ಹೋರಾಟ ಮಾಡಿದ್ರು ಕೂಡ ಮತ್ತು ಸರ್ಕಾರ ಪದೇ ಪದೇ ತಮ್ಮ ಆದೇಶ ನೀಡಿದ್ರು ಕೂಡ ಸಾಕಷ್ಟು ವ್ಯಾಪಾರಸ್ಥರು, ಮಳಿಗೆ ಮಾಲಕರು, ಸಂಸ್ಥೆಯ ಮುಖ್ಯಸ್ಥರು ಆ ಒಂದು ಸರ್ಕಾರದ ಆದೇಶಕ್ಕೆ ಮಾನ್ಯತೆ ಕೊಡಲಾರ್ದೆ ಇವತ್ತು ವಿಶೇಷವಾಗಿ ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತು ರಾಜ್ಯದ ಎಲ್ಲ ನಗರಗಳಲ್ಲಿ ಎಲ್ಲ ವ್ಯಾಪಾರಸ್ಥರಾಗಲಿ, ಉದ್ಯಮಿಗಳಾಗಲಿ, ಎಲ್ಲ ಸಂಸ್ಥೆಯ ಮುಖ್ಯಸ್ಥರಾಗಲಿ ಪ್ರತಿಯೊಂದು ವಿಷಯದಲ್ಲಿ ಕೂಡ ಇವತ್ತು ಬೇರೆ ಭಾಷೆ ಅಂದರೆ ಇಂಗ್ಲೀಷ್ ಮತ್ತು ಹಿಂದಿಯ ಒಂದು ಭಾಷೆಗೆ ಭಾಳ ಪ್ರಾಮುಖ್ಯತೆ ಕೊಟ್ಟು ಕನ್ನಡಿಗೆ ಕಡೆಗಣಿಸುವಂಥ, ಕನ್ನಡ ಭಾಷೆಗೆ ಕಡೆಗಣಿಸುವಂಥ ಕೆಲಸ ಇವತ್ತು ಆಗಿತ್ತು. ಅದಕ್ಕಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಟಿ.ಎ. ನಾರಾಯಣಗೌಡ ನೇತೃತ್ವದಲ್ಲಿ ಡಿಸೆಂಬರ್ 20ನೇ ತಾರೀಕಿಗೆ ಒಂದು ಐತಿಹಾಸಿಕ ಹೋರಾಟ ರಾಜಧಾನಿ ಬೆಂಗಳೂರಿನಲ್ಲಿ ಮಾಡಿ ಸರ್ಕಾರಕ್ಕೆ ಮತ್ತು ಎಲ್ಲ ವ್ಯಾಪಾರಸ್ಥರಿಗೆ, ಉದ್ಯಮದಾರರಿಗೆ ಒಂದು ಎಚ್ಚರಿಕೆ ಗಂಟೆ ಕೊಡುವಂಥ ಕೆಲಸ ನಾವು ಮಾಡಿದ್ದಾಗಿದೆ. ಅದರ ಪ್ರಯುಕ್ತವಾಗಿ ಇವತ್ತು ತಮಗೆಲ್ಲ ಗುರುತಿದ್ದ ಹಾಗೆ ಸಾಕಷ್ಟು ರಾಜಧಾನಿಯಲ್ಲಿ ಮತ್ತು ಇನ್ನಿತರ ಮಹಾನಗರಗಳ ನಗರಗಳಲ್ಲಿ ಕೂಡ ಇವತ್ತು ಆ ಜಿಲ್ಲಾ ಆಡಳಿತ ಮತ್ತು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಆ ಒಂದು ಕನ್ನಡದ ನಾಮಫಲಕಕ್ಕಾಗಿ ಸಾಕಷ್ಟು ವ್ಯಾಪಾರಸ್ಥರಿಗೆ ಮತ್ತು ಎಲ್ಲ ಸಂಘ ಸಂಸ್ಥೆಯ ಮುಖ್ಯಸ್ಥರಿಗೆ ಒಂದು ಎಚ್ಚರಿಕೆ ಕೊಡುವಂಥ ಕೆಲಸ ಕೆಲವೊಂದು ಕಡೆ ಆಗಿದೆ. ಆದರೆ ವಿಶೇಷವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಆ ಇನ್ನೂವರೆಗೆ ಸುಗ್ರೀವಾಜ್ಞೆ ಹೊರಡಿಸಿದ್ರು ಕೂಡ ಸರ್ಕಾರ ಮೊನ್ನೆ ಈ ಮೊದಲು ಕೂಡ ರಾಜ್ಯಪಾಲರು ಒಂದು ಏನು ಒಂದು ನಮ್ಮ ಒಂದು ಕರ್ನಾಟಕ ಸರ್ಕಾರದ ಏನು ನಿಲುವು ಒಂದು ಸುಗ್ರೀವಾಜ್ಞೆ ಮಾಡಿ ಅದನ್ನು ಜಾರಿಗೆ ತರಬೇಕಂತ ಹೇಳಿ ಮೊದಲನೇ ಸಲ ಪ್ರಯತ್ನ ಮಾಡಿದಾಗ ಮಾನ್ಯ ಘನವಂತ ರಾಜ್ಯಪಾಲರು ಅದಕ್ಕೆ ಮತ್ತೊಮ್ಮೆ ಪರಿಶೀಲನೆ ಮಾಡಿ ವಿಧಾನಸಭೆಯಲ್ಲಿ ಅದು ಮಂಡನೆ ಮಾಡಿ ಕಳಿಸ್ಬೇಕಂತ ಹೇಳಿ ನಾನು ಒಂದು ನಿರ್ಣಯ ಮಾಡಿ ಕಳಿಸಿದ್ರು. ಅದರ ಪ್ರಯುಕ್ತವಾಗಿ ಕರ್ನಾಟಕ ಸರ್ಕಾರ ಮೊನ್ನೆ ಅಧಿವೇಶನದಲ್ಲಿ ಮತ್ತೆ ಏನದ ಅದು ಆ ಒಂದು ಬಿಲ್ಲನ್ನು ಪಾಸ್ ಮಾಡಿ ಮಾನ್ಯ ರಾಜ್ಯಪಾಲರಿಗೆ ಒಂದು ರುಜುವಾಗಿ ಕಳಿಸಿ ಅಲ್ಲಿನೂ ಕೂಡ ಮಾನ್ಯತೆ ಸಿಕ್ಕು ಈಗ ಸುಗ್ರೀವಾಜ್ಞೆ ಜಾರಿಯಾಗಿದೆ, ತಮಗೆಲ್ಲ ಗೊತ್ತಿದೆ. ಅದಕ್ಕಾಗಿ ಇವತ್ತು ನಾನು ಜಿಲ್ಲಾ ಆಡಳಿತಕ್ಕೆ ಮತ್ತು ಮಹಾನಗರ ಪಾಲಿಕೆಯ ಅಧಿಕಾರಿಗಳಲ್ಲಿ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಧಿಕಾರಿಗಳಲ್ಲಿ ಒಂದು ವಿನಂತಿ ಮಾಡೋದೇನೆಂದರೆ, ತಾವು ತಕ್ಷಣವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಮತ್ತು ವಿಜಯಪುರ ನಗರದಲ್ಲಿ ಎಲ್ಲ ವ್ಯಾಪಾರಸ್ಥರು, ಸಂಘ ಸಂಸ್ಥೆಗಳ ಮುಖ್ಯಸ್ಥರಿಗೆ, ಎಲ್ಲ ಉದ್ಯಮದಾರರಿಗೆ ಒಂದು ತಕ್ಷಣವಾಗಿ ಆ ನಾಮಫಲಕವನ್ನು ಏನು 60% ಏನು ಸುಗ್ರೀವಾಜ್ಞೆ ಆಗಿದೆ, ಆ ಎಲ್ಲ ಕನ್ನಡದ ನಾಮಫಲಕವನ್ನು ತಕ್ಷಣವಾಗಿ ಬದಲಾಯಿಸುವಂಥ ಕೆಲಸ ಇವತ್ತು ಜಿಲ್ಲಾ ಆಡಳಿತ ಮತ್ತು ಮಹಾನಗರ ಪಾಲಿಕೆ ಮಾಡ್ಬೇಕಂತ ಹೇಳಿ ತಮ್ಮ ಮೂಲಕ ತಮ್ಮ ಮಾಧ್ಯಮದ ಮೂಲಕ ಅವರಿಗೆ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಈಗ ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಈಗ ಸರ್ಕಾರಕ್ಕೆ ಹೆಂಗ ಅಭಿನಂದನೆ ಸಲ್ಲಿಸಿದ್ರು, ಇಲ್ಲೋ ಈಗ ಮಾಡಿದ್ದಾರೆ.
ಇಲ್ಲಿ ನಾವು ಅವಾಗ ಸುಗ್ರೀವಾಜ್ಞೆ ಏನು ನಾವು ಬಂಧನದಲ್ಲಿ ಏನು ಪರಪ್ಪನಗರ ಜೈಲಿನಲ್ಲಿ ಇದ್ದಾಗ ಏನು ಸುಗ್ರೀವಾಜ್ಞೆ ಜಾರಿ ಮಾಡ್ತು ಸರ್ಕಾರ, ಅವಾಗೇ ನಾವು ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾಗಿದೆ ಸರ್ಕಾರಕ್ಕೆ.
ನೀವೇನ್ ಹಾಕೋದು?
ನಮ್ಮ ರಾಜ್ಯಾಧ್ಯಕ್ಷರು ತಕ್ಷಣ ಅದು ಮಾಧ್ಯಮದ ಮುಖಾಂತರ ಪರಪ್ಪನ ಜೈಲಿನಿಂದ ಬಿಡುಗಡೆ ಆದ ತಕ್ಷಣ ನಾವು ಈ ರೀತಿ ನಮ್ಮ ಒಂದು ಹೋರಾಟಕ್ಕೆ ಜಯ ಸಿಕ್ಕಿದೆ, ಸರ್ಕಾರ ನಮ್ಮ ಹೋರಾಟಕ್ಕೆ ಮಾನ್ಯತೆ ಕೊಟ್ಟು ಇವತ್ತು ಏನು 60% ನಾಮಫಲಕಗಳಲ್ಲಿ ಕನ್ನಡ ಭಾಷೆನ ಅಳವಡಿಸುವಂಥ ಏನೋ ಒಂದು ಸುಗ್ರೀವಾಜ್ಞೆ ಜಾರಿ ಮಾಡ್ತು. ಅದಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಈಗಾಗಲೇ ರಾಜ್ಯಾಧ್ಯಕ್ಷರು ಅಭಿನಂದನೆ ಸಲ್ಲಿಸಿದ್ದಾರೆ. ಅದರ ಜೊತೆಗೆ ನಾವು ಕೂಡ ವಿಜಯಪುರ ಜಿಲ್ಲೆಯ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು, ಎಲ್ಲ ಕನ್ನಡಿಗರ ಪರವಾಗಿ ಸರ್ಕಾರಕ್ಕೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಅಭಿನಂದನೆ ಆಯ್ತು. ಗಡಿ ಭಾಗದಲ್ಲಿ ಇದು ಪರ್ಟಿಕ್ಯುಲರ್ ಆಗಿ ವಿಜಯಪುರ ಜಿಲ್ಲೆ ಗಡಿ ಭಾಗ ಆಗಿರೋದ್ರಿಂದ ಏನ್ ಕ್ರಮ ತಗೋತೀರಿ ಮಾಡದೇ ಇದ್ರೆ? ಅಂದ್ರೆ ಈಗ ಅದರಲ್ಲಿ ನಿಮಗೆ ಮತ್ತಿಷ್ಟು ಬಲ ಬಂತು.
ಹೌದು,
ಮೊದಲಿನ ಹೋರಾಟಕ್ಕೂ ಈಗಿನ ಹೋರಾಟಕ್ಕೂ ನಿಮಗೆ ಮತ್ತಿಷ್ಟು ಬಲ ಬಂತು.
ಹೌದು.
ಯಾವ ರೀತಿ ನೀವು ಕ್ರಮ ತಗೋತೀರಿ? ಏನು ಗಡಿ ಭಾಗದಲ್ಲಿ ಕನ್ನಡದ ಸಮಸ್ಯೆ ಸಿಕ್ಕಾಪಟ್ಟೆ ಇದೆ ಅಂತ.
ಈಗ ಆ ಸಮಸ್ಯೆಗಳು ಹೇಗೆ ನೀವು ಸೊಲ್ಯೂಷನ್?
ಈಗಾಗಲೇ ಮೊನ್ನೆ ಬೆಳಗಾವಿಯಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಭೆ ಇದ್ದಾಗ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ವಿಶೇಷವಾಗಿ ಗಡಿನಾಡ ಪ್ರದೇಶದಲ್ಲಿ ನಾವು ಏಕೆಂದರೆ ಈಗ ಮಹಾರಾಷ್ಟ್ರದ ಸರ್ಕಾರ ಏನು ಕೆಲವೊಂದು ಕುತಂತ್ರ ಕೆಲಸಗಳನ್ನು ಮಾಡ್ತಾ ಇದೆ, ಅದಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸ ನಾವು ಸರ್ಕಾರ ಮಾಡಬೇಕು. ಅದ್ರ ಜೊತೆಗೆ ನಾವು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯವರು ಕೂಡ ಅದಕ್ಕೆ ಯಾವ ರೀತಿ ತಕ್ಕ ಪಾಠ ಕಲಿಸ್ಬೇಕು ಮತ್ತು ಅಲ್ಲಿ ಕೂಡ ಏನದ ಒಂದು ಏನು ಗಡಿ ಪ್ರದೇಶಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ದೃಷ್ಟಿಯಲ್ಲಿ ಕೂಡ ಕೆಲಸ ಆಗಬೇಕಾಗಿದೆ, ಭಾಷೆಯ ಅಭಿವೃದ್ಧಿಗೋಸ್ಕರನೂ ಕೆಲಸ ಆಗಬೇಕಾಗಿದೆ. ಅದಕ್ಕೆ ಸರ್ಕಾರಕ್ಕೆ ಕೂಡ ಮೊನ್ನೆ ನಾವು ನಿರ್ಣಯಗಳನ್ನು ಮಾಡಿ ಸರ್ಕಾರಕ್ಕೆ ಕೂಡ ಒತ್ತಾಯ ನಮ್ಮ ರಾಜ್ಯಾಧ್ಯಕ್ಷ ಎ. ನಾರಾಯಣ ಕೂಡ ಮಾಧ್ಯಮದ ಗೋಷ್ಠಿ ಮಾಡಿ ಮಾಧ್ಯಮದ ಮುಖಾಂತರ ಕೂಡ ಸರ್ಕಾರಕ್ಕೆ ಒಂದು ಮನವಿ ಕೂಡ ಮಾಡಿದ್ದಾಗಿದೆ. ಮತ್ತು ಗಡಿ ಭಾಗದಲ್ಲಿ ಏನೇ ಸಮಸ್ಯೆಗಳು ಇದ್ರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಆ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡಿ ಅಲ್ಲಿಯೂ ಕೂಡ ಎಲ್ಲ ರೀತಿಯಿಂದ ನಮ್ಮ ಕನ್ನಡಿಗರಿಗೆ ಸಹಾಯ ಮಾಡುವಂಥ ಕೆಲಸ ಮಾಡಲಿಕ್ಕೆ ಸದಾ ಸಿದ್ಧರಿದೆ. ಇದೇ ದಿನಾಂಕ ನಾಳೆ 5ನೇ ತಾರೀಕಿಗೆ ಒಂದು ಜಾಗೃತಿ ಮೂಡಿಸಲಿಕ್ಕೆ ನಾಮಫಲಕದ ಸರ್ಕಾರದ ಏನು ಆದೇಶ ಇದೆ ಅದು ತಕ್ಷಣವಾಗಿ ಪಾಲಿಸುವಂಥ ಕೆಲಸ ಉದ್ಯಮದಾರರು ಮತ್ತು ಸಂಘ ಸಂಸ್ಥೆಗಳೆಲ್ಲ ಮುಖ್ಯಸ್ಥರು ಮತ್ತು ಅದು ಮಾಡಬೇಕಾಗಿದೆ. ಅದಕ್ಕಾಗಿ ನಾವು ಜಿಲ್ಲಾಡಳಿತಕ್ಕೆ ಮತ್ತು ಮಹಾನಗರ ಪಾಲಿಕೆ ತಮ್ಮ ಮೂಲಕ ಹೇಳೋದ್ರ ಜೊತೆಗೆ ಮತ್ತೆ 5ನೇ ತಾರೀಕಿಗೆ ಅವರಿಗೊಂದು ಮನವಿ ಕೂಡ ನಾವು ಕೊಡ್ತಾ ಇದ್ದೇವೆ. ಅದಕ್ಕಾಗಿ ಈಗಾಗಲೇ ಸರ್ಕಾರ 13ನೇ ಮಾರ್ಚ್ ಒಳಗಾಗಿ ಏನೊಂದು ಗಡುವು ಕೊಟ್ಟಿದ್ದಾರೆ. ಆ ಗಡುವು ಒಳಗಾಗಿ ಎಲ್ಲ ವ್ಯಾಪಾರಸ್ಥರು, ಎಲ್ಲ ಸಂಘ ಸಂಸ್ಥೆಯ ಎಲ್ಲ ಪ್ರತಿನಿಧಿಗಳು ಮತ್ತು ಉದ್ಯಮದಾರರು ತಕ್ಷಣವಾಗಿ ಆ ಸರ್ಕಾರದ ಏನು ಸುತ್ತೋಲೆ ಏನು ಒಂದು ಸುಗ್ರೀವಾಜ್ಞೆ ಜಾರಿಯಾಗಿದೆ, ಆ ಸರ್ಕಾರದ ಒಂದು ಎಲ್ಲ ಆದೇಶವನ್ನು ತಕ್ಷಣವಾಗಿ ಪಾಲಿಸಬೇಕು. ಇಲ್ಲದಿದ್ದರೆ ಇದು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ ಇದರಲ್ಲಿ ಮುತುವರ್ಜಿ ವಹಿಸಲಾರದೆ ಕೆಲಸ ಮಾಡಿದರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾವೇ ಏನದ ಈಗಾಗಲೇ ಎಲ್ಲರಿಗೂ ಗುರ್ತಿದ್ದ ಹಾಗೆ ಒಂದು ಯಾವ ರೀತಿ ರಾಜಧಾನಿ ಬೆಂಗಳೂರಲ್ಲಿ ಏನು ಹೋರಾಟ ಆಗಿತ್ತು ಅದೇ ರೀತಿ ವಿಜಯಪುರ ನಗರದಲ್ಲಿ ಮತ್ತು ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲಿ ಮತ್ತು ಎಲ್ಲ ಕಡೆ ನಾವು ಕೂಡ ಒಂದು ಉಗ್ರವಾದಂಥ ಹೋರಾಟ ಮಾಡಿ ಆ ಒಂದು ನಾಮಫಲಕದ ಅಭಿಯಾನಕ್ಕೆ ಒಂದು ಚಾಲನೆ ನೀಡ್ತೇವೆ. ಮತ್ತು ಮತ್ತೊಮ್ಮೆ ಏನದ ಉದ್ಯಮದಾರರಲ್ಲಿ ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಮುಖ್ಯಸ್ಥರಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ವಿನಂತಿ ಏನಿದೆ ಅಂದರೆ, ತಾವು ಆ ಏನು ಸರ್ಕಾರ ಗಡುವು ಕಟ್ಟಿದೆ 13ನೇ ಮಾರ್ಚ್ ತನ, ಅದಕ್ಕಾಗಿ ಅಷ್ಟರೊಳಗಾಗಿ ತಾವು ಎಲ್ಲರೂ ಏನು 60% ತಮ್ಮ ನಾಮಫಲಕಗಳಲ್ಲಿ ಕನ್ನಡ ಭಾಷೆಯನ್ನು ಅಳವಡಿಸ್ಕೊಳ್ಬೇಕು. ಇಲ್ಲದಿದ್ದರೆ ನಮ್ಮ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಬೀದಿಗೆ ಇಳಿದು ಆ ನಾಮಫಲಕವನ್ನು ಬದಲಾಯಿಸುವಂಥ ಕೆಲಸ ನಾವೇ ಮಾಡಬೇಕಾದಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.